Shivamogga ಜಿಲ್ಲೆಯ ಭೂರಹಿತ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು, ಅರಣ್ಯ ಇಲಾಖೆ ರೈತರಿಗೆ ನೋಟಿಸ್ ನೀಡುತ್ತಿರೋದನ್ನ ನಿಲ್ಲಿಸಬೇಕು ಎಂದು ಒತ್ತಾಯಿಸಿ ಇಂದು ಮಲೆನಾಡು ರೈತ ಹೋರಾಟ ಸಮಿತಿ ವತಿಯಿಂದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಸಮಿತಿಯ ಜಿಲ್ಲಾ ಸಂಚಾಲಕ ತೀ.ನಾ. ಶ್ರೀನಿವಾಸ್ ಮಾತನಾಡಿ, ಅರಣ್ಯ ಇಲಾಖೆಯದು ಸಂಪೂರ್ಣ ರೈತ ವಿರೋಧಿ ನಡೆಯಲಾಗಿದೆ. ಮುಳುಗಡೆ ಸಂತ್ರಸ್ತರಿಗೆ ಅರಣ್ಯ ಇಲಾಖೆ ಅನ್ಯಾಯ ಮಾಡುತ್ತಿದೆ. ಅರಣ್ಯ ಇಲಾಖೆ ಮುಳುಗಡೆ ಸಂತ್ರಸ್ತರು ಯಾರೂ ಇಲ್ಲ ಎಂದು ವರದಿ ನೀಡಿದೆ. 3 ಎಕರೆಯೊಳಗೆ ಜಮೀನು ಹೊಂದಿರುವ ರೈತರನ್ನ ಒಕ್ಕಲೆಬ್ಬಿಸುವುದಿಲ್ಲ ಎಂದು ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಭರವಸೆ ನೀಡಿದರು. ಆದರೆ ಅರ್ಧ ಎಕರೆ ಜಮೀನು ಹೊಂದಿರುವವರಿಗೂ ನೋಟಿಸ್ ನೀಡಿ ಒಕ್ಕಲೆಬ್ಬಿಸುವ ಪ್ರಯತ್ನ ನಡೆಯುತ್ತಿದೆ. ಇದನ್ನು ನಮ್ಮ ಸಮಿತಿ ತೀವ್ರವಾಗಿ ಖಂಡಿಸುತ್ತದೆ. ತಕ್ಷಣ ರೈತರಿಗೆ ನೋಟಿಸ್ ನೀಡೋದನ್ನ ನಿಲ್ಲಿಸಬೇಕು ಎಂದು ಒತ್ತಾಯಿಸಿದರು. ತಕ್ಷಣ ರೈತರ ಬೇಡಿಕೆಯನ್ನ ಈಡೇರಿಸಬೇಕು, ಇಲ್ಲವಾದಲ್ಲಿ ನಮ್ಮ ಸಮಿತಿ ವತಿಯಿಂದ ಜಿಲ್ಲಾ ಮಟ್ಟದಲ್ಲಿ ಬೃಹತ್ ಪ್ರತಿಭಟನೆ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಕೈ ಎತ್ತಿ ಹೇಳ್ಬೇಕು, ಇಂಕ್ವಿಲಾಬ್! ರೈತರ ಹೋರಾಟಕ್ಕೆ, ಅವರ ಹೋರಾಟಕ್ಕೆ, ನಮ್ಮ ಭೂಮಿ.
ಶ್ರೀನಿವಾಸ್ ಅವರು ಎಲ್ಲ ತಮ್ಮ ಸಮಸ್ಯೆಗಳನ್ನೆಲ್ಲ ಸವಿಸ್ತಾರವಾಗಿ ಈಗ ವಿವರಿಸಿ ಹೇಳಿದ್ರು.
ಇನ್ನೊಂದಿತ್ತಲ್ಲ,
ಮತ್ತು ಆ ಸಮಸ್ಯೆಗಳ ಕುರಿತು
ಎರಡು ಬೇರೆ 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 ತೆಗಿ, ಎರಡು ಬೇರೆ ಬೇರೆ ಇದ್ದ ಬೇರೆ ಬೇರೆ ಮಾಡ್ಬೇಕು.
ಸರ್ಕಾರದ ಗಮನಕ್ಕೆ ತರಲು ಮೇಲಧಿಕಾರಿಗಳ ಮೂಲಕ ವರದಿ ಸಲ್ಲಿಸಲು ತಿಳಿಸಿದ್ದಾರೆ.
ಅಲ್ಲ, ಇನ್ನೊಬ್ಬರದಿತ್ತಲ್ಲ ಯಾರ್ದು.
ಆ ಪ್ರಕಾರ ನಾವು
ಇವತ್ತು ಅರಣ್ಯ ಇಲಾಖೆ ರೈತ ವಿರೋಧಿ ನೀತಿ ಖಂಡಿಸಿ ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇದರಲ್ಲಿ ಬಹುತೇಕ ಎಲ್ಲರೂ ಶರಾವತಿ ಮುಳುಗಡೆಯವರಲ್ಲಂದ್ರೆ ಯಾರು ಮುಳುಗಡೆಯವ್ರ ಕೈ ಹತ್ರ ನೋಡೋಣ. ಇಷ್ಟೇ ಜನ ಮುಳುಗಡೆಯವರು, ಸುಮಾರು 200-300 ಜನ ಮುಳುಗಡೆ ಸಂತ್ರಸ್ತರಿದ್ರು. ಆ ಪಂಚಾಯಿತಿ ಸಮೀಕ್ಷೆ ಬಂದಾಗ ಪಂಚಾಯಿತಿ ದಾಖಲೆಯಲ್ಲಿ ಶರಾವತಿ ಮುಳುಗಡೆಯವರೇ ಯಾರು ಇಲ್ಲ ಅಂತ ಅಲ್ಲಿ ಕಾಣಿಸಿದ್ದಾರೆ ಅಂತ ಅತ್ಯಂತ ವಿಷಾದನೀಯ ಸಂಗತಿ. ಇತ್ತೀಚೆಗೆ ನಾವು ಈ ಭಾಗದ ಜನರು, ನಾವು ಕಳೆದ 10-15 ವರ್ಷದಿಂದ ಹೋರಾಟ ಮಾಡಿದ್ರು. ಈ ಭಾಗದ ಜನರು ವಿಶೇಷವಾಗಿ ನಮ್ಮ ಮಹಿಳೆಯರು ಬಂದಿದ್ದಾರೆ, ಅವರೆಲ್ಲ ಈ ಹೋರಾಟ ಮಾಡಿದ್ದಾರೆ. ಇವತ್ತಿನ ಪ್ರಮುಖ ಬೇಡಿಕೆ ಏನಂದ್ರೆ, ನಮಗೆ ಮಧು ಬಂಗಾರಪ್ಪನವರು ವಿಧಾನಸೌಧಕ್ಕೆ ಆಹ್ವಾನ ಮಾಡಿದ್ರು ನಮ್ಮ ಮಲೆನಾಡು ರೈತ ಹೋರಾಟ ಸಮಿತಿಗೆ. ಅವಾಗ ನಾವು ಅಲ್ಲಿ ವಿಧಾನಸೌಧದಲ್ಲಿ ಕುತ್ಕೊಂಡು ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶು, ಮಧು ಬಂಗಾರಪ್ಪನವರು, ರಾಜ್ಯ ಮಟ್ಟದ ಕಂದಾಯ ಇಲಾಖೆ ಅಧಿಕಾರಿ ಮತ್ತೆ ಅರಣ್ಯದವರು ಹೆಡ್ ಅವರೆಲ್ಲ ಇದ್ವಿ. ಅವಾಗ ನಾನೇನು ವಿಷಯನ ಪ್ರಸ್ತಾಪ ಮಾಡಿದೆ ಅಂದ್ರೆ, 3 ಎಕರೆ ಒಳಗಡೆ 3 ಎಕರೆ ಒಳಗೆ ಇಟ್ಕೊಂಡಂತ ಜಮೀನು ಒತ್ತುವರಿ ಮಾಡಿದಂತ ರೈತರನ್ನ, ಅರಣ್ಯ ಜಮೀನು ಸಾಗುವಳಿ ಮಾಡಿದ ರೈತರನ್ನ ಯಾವುದೇ ಕಾರಣಕ್ಕೆ ಒಕ್ಕಲೆಬ್ಸಲ್ಲ ಅಂತ ಸರ್ಕಾರ ಆದೇಶನೂ ಮಾಡಿದೆ, ಹೇಳಿಕೆನೂ ಕೊಟ್ಟಿದೆ. 2015 ನಂತರ ಒತ್ತುವರಿ ಆಗಿದ್ರೆ ಕ್ರಮ ತಗೋತೀವಿ ಅಂತ ಒಂದು ಹೇಳಿಕೆ ಕೊಟ್ಟಿದ್ರು. ನಾನು ಹೇಳ್ದೆ, ನೀವು 3 ಎಕರೆ ಒಳಗೆ ಒತ್ತುವರಿ ಮಾಡಿದವ್ರನ್ನ ತೆರವು ಮಾಡಲ್ಲ ಅಂತೀರಿ, ಅರ್ಧ ಎಕರೆ, 1 ಎಕರೆ, 3/4 ಎಕರೆವರೆಗೂ ನೋಟಿಸ್ ಕೊಟ್ಟಿದ್ದಾರೆ ಅಂತ ಆಕ್ಷೇಪಣೆ ಎತ್ತಿದೆ.
ಆಮೇಲೆ 2015ರ ಹಿಂದಿನ ಮಾಡಲ್ಲ ಅಂತ ಹೇಳಿ 1980, 90, 2000 ಇಸ್ವಿದು 30-40 ವರ್ಷದ ಹಿಂದೆ ಮಾಡಿದವ್ರದ್ದು ನೋಟಿಸ್ ಕೊಡ್ತಿದ್ದೀರಿ ಅಂತ ನಾನು ಆಕ್ಷೇಪಣೆ ಮಾಡಿ ಎಲ್ಲ ದಾಖಲೆಗಳನ್ನು ಕೊಟ್ಟೆ. ಅವಾಗ ಮುಖ್ಯ ಕಾರ್ಯದರ್ಶಿ ಏನ್ ಹೇಳಿದ್ರು, ಬಡವರ ಪರ ಕಾನೂನು ಮಾಡಿರುತ್ತೆ ಶಾಲಿನಿ ರಜನೀಶ್ ಅಂತ ಅವರು ಸರ್ಕಾರ ಮಾಡಿರುತ್ತೆ, ನೀವು 3 ಎಕರೆ 5 ಎಕರೆಯವರಿಗೆಲ್ಲ ತೊಂದರೆ ಕೊಟ್ರೆ, ರೈತರಿಗೆ ಬಡವರಿಗೆ ನೋಟಿಸ್ ಕೊಟ್ರೆ ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ರಾಜ್ಯ ಮಟ್ಟದ ಅರಣ್ಯ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ರು. ಈಗ CCF ಅವರು ಹೇಳಿಕೆ ಕೊಟ್ಟಿದ್ದಾರೆ ವಿಡಿಯೋದಲ್ಲಿ, 3 ಎಕರೆ 5 ಎಕರೆ ಇದ್ದವ್ರನ್ನು ಅವ್ರಿಗೆ ಬೇರೆ ಜಾಗ ತೋರಿಸಿ ಅದನ್ನ ಖುಲ್ಲಾ ಮಾಡ್ತೀವಿ ಅನ್ನೋ ಮಾತು ಹೇಳಿದ್ದಾರೆ. ಇದನ್ನ ಖಂಡಿಸಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಜೊತೆಗೆ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟು ಕೆಲವು ಆದೇಶ ಮಾಡಿದೆ. ಸೊಪ್ಪಿನ ಬೆಟ್ಟ, ಕಾನು, ಜಾಡಿ ಇಂಥ ಪ್ರದೇಶಗಳು, ಉದಾಹರಣೆ ಕಂಬಳಿಕೊಪ್ಪ ಊರು ಪೂರ್ತಿ ಕಾನು, ನಮ್ಮ ಕಾಗೋಡು ತಿಮ್ಮಪ್ಪನವ್ರ ಊರು ಮನೆ ಪೂರ್ತಿ ಕಾನು, ಕಂಬಳಿ, ಆಮೇಲೆ ಶ್ರೀಧರ್ ನಗರ ಸರ್ವೆ ನಂಬರ್ 36 ಕಾನು, ನಿಮ್ದು ಆವಿನಹಳ್ಳಿ ಮೈನ್ ರೋಡಲ್ಲೆಲ್ಲ ಜಮೀನು ಇರೋರು ಜಾಡಿ, ನಮ್ಮ ಮಂಜಪ್ಪನವ್ರು ಎಲ್ಲೋದ್ರು ಬರ್ರಿ ಮುಂದೆ, ಇವ್ರದ್ದು ದನಗಳಿಗೆ 30 ಸೊಪ್ಪಿನ ಬೆಟ್ಟ ಆ ತರ ಮಾಡಿದ್ದಾರೆ.
KPC.
ಸೊಪ್ಪಿನ ಬೆಟ್ಟದಲ್ಲಿ 5-6 ಸಾವಿರ ಮನೆಗಳಿದೆ ಅಡಿಕೆ ಬೆಳೆಗಾರ ತಾಲೂಕಿನಲ್ಲಿ. ಅದನ್ನು ಫಾರೆಸ್ಟ್ ಅಂತ ಮಾಡಿದ್ರೆ ಅವರೆಲ್ಲ ಮನೆಯನ್ನ ಕಿತ್ಕೊಂಡು ಹೋಗ್ಬೇಕಾದ ಸಂದರ್ಭ ಮುಂದೆ ಬರುತ್ತೆ. ಸುಪ್ರೀಂ ಕೋರ್ಟ್ ಹೇಳಿದೆ, ನಿಜವಾಗೂ ಕಾನು, ಸೊಪ್ಪಿನ ಬೆಟ್ಟ, ಜಾಡಿ ಎಷ್ಟಿದೆ ಅದನ್ನ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಡ್ರಿ, ಅದನ್ನ ಸ್ಥಳ ಪರಿಶೀಲನೆ ಮಾಡಿ ಅಂತ ಹೇಳಿದೆ. ಅದನ್ನ ಸ್ಥಳ ಪರಿಶೀಲನೆ ಮಾಡೋ ಟೈಮಲ್ಲಿ ಊರಿರವು, ಮನೆಗಳಿರಂತ ಜಾಗ, ಜಮೀನಿರಂತ ಜಾಗನ ಕೈ ಬಿಡಬೇಕು ಅಂತ ನಾವು ಈಗ ಆಗ್ರಹ ಪಡಿಸಿದ್ದೇವೆ. ಆಮೇಲೆ 43,000 ಎಕರೆಯನ್ನ ರೈತರಿಗೆ ಜಮೀನು ಹಕ್ಕುಪತ್ರ ಕೊಡಬೇಕು ಅಂತ 1996ರಲ್ಲಿ 43,000 ಎಕರೆ ರಿಲೀಸ್ ಆಗಿದೆ. 78ರ ಹಿಂದೆ ಅರಣ್ಯ ಭೂಮಿ ಸಾಗುವಳಿ ಮಾಡಿ ಕೈಬರದ ಪಾಣಿ TT ಇದ್ದವರಿಗೆ ರಾಜ್ಯದಲ್ಲಿ 20,000 ಜನ ಇದ್ದಾರೆ ಅಂತ ಅರಣ್ಯ ಇಲಾಖೆನೇ ಹೇಳಿದೆ, ಒಬ್ಬರಿಗೂ ಹಕ್ಕುಪತ್ರ ಕೊಟ್ಟಿಲ್ಲ. ಆಮೇಲೆ ಗೋಮಾಳ ದನಗಳಿಗೆ 30 ಹುಲ್ಬನಿ, ಇವನ್ ಬೇಕಾಬಿಟ್ಟಿಯಾಗಿ ಎಲ್ಲದು ಫಾರೆಸ್ಟ್ ಅಂತ ಮಾಡ್ಯಾರೆ. ರೈತರನ್ನ ಕೇಳಬೇಕು, ಜಾನುವಾರು ಮೇಯ್ಸಕ್ ಇಟ್ಕೊಂಡಂತ ಜಾಗ ಅದು. ಆಮೇಲೆ ಗ್ರಾಮ ಪಂಚಾಯತಿ ಅನುಮತಿನೂ ತಗೊಳ್ಳಿಲ್ಲ, ಹಾಗಾಗಿ ಇದಾಗಿದೆ. ಆಮೇಲೆ ಇವತ್ತು ಹಲವಾರು ಪ್ರದೇಶಗಳನ್ನು ಮನೆ ಜಮೀನು ಅನ್ನೋ ಬಹಳ ಇರಂತವು, ಸಾವಿರಾರು ಮನೆ ಇರೋಂಥವನ್ನ ಫಾರೆಸ್ಟ್ ಮಾಡ್ತಾರೆ. ಇನ್ನೊಂದು ಬೇಡಿಕೆ ಪ್ರಮುಖವಾದಂದ್ರೆ, ನಮ್ಮ ಕರ್ನಾಟಕ ಭೂಸ್ವಾಧೀನ ಕಾಯ್ದೆಯಲ್ಲಿ ಏನಿದೆ ಅಂದ್ರೆ, ಯಾವುದೇ ಭೂಮಿ ರೈತರದ್ದು ಸ್ವಾಧೀನ ತಗೊಂಡ್ರೆ ಆ ಭೂಮಿಯನ್ನ 5 ವರ್ಷದೊಳಗೆ ಯಾವ್ದಕ್ ತಗೊಂಡಿದ್ರೆ ಅದಕ್ಕೆ ಬಳಸಬೇಕು. ಲಿಂಗನಮಕ್ಕಿ ಡ್ಯಾಮಿಗೆ ಅಂತ ತಗೊಂಡಿದ್ರು, ಈಗ 65 ವರ್ಷ ಆಯ್ತು. ಮಾಸ್ತಿಕಟ್ಟೆ ನಗರ, ಹೊಸನಗರ, ಸಾಗರ್ ತಾಲೂಕಲ್ಲಿ ಸುಮಾರು 15,000 ಕುಟುಂಬ ಇವತ್ತು ಜಮೀನು ಮನೆ ಮಾಡ್ಕೊಂಡು ಅಲ್ಲೇ ಇದ್ದಾರೆ. ನೀರು ಒಂದು ಹನಿ ಬಂದಿಲ್ಲ, ಯಾವ್ದು ಭೂ ಸ್ವಾಧೀನ ಮಾಡಿದ್ರು ಅದು 5 ವರ್ಷದೊಳಗೆ ನೀವು ಉಪಯೋಗಿಸ್ಕೊಳ್ಳದೆ ಇದ್ರೆ ವಾಪಸ್ ರೈತರಿಗೆ ಕೊಡ್ಬೇಕು ಅಂದ್ರು 65 ವರ್ಷ ಆದ್ರೂ ಇದಾಗಿಲ್ಲ. KPC ಭೂಮಿಯನ್ನ ಯಾರು ಸಾಗುವಳಿ ಮಾಡ್ಕೊಂಡಿದ್ದಾರೆ, ಕೆಲವರು ಮುಳುಗಡೆಯವರು ಇದ್ದಾರೆ, ಮುಳುಗಡೆಯವರು ಅಲ್ಲದೆ ಇದ್ದವರೇ ಇರ್ಬೋದು. ಆ ಸಾಗುವಳಿ ಮಾಡ್ಕೊಂಡು ರೈತರಿಗೆ ವಾಪಸ್ ಕೊಡ್ಬೇಕು ಅನ್ನೋದು ಪ್ರಮುಖ ಬೇಡಿಕೆ ಇದೆ. ಶಾಸಕರು ಮಾತಾಡೋಣ ಬನ್ನಿ, 11ನೇ ತಾರೀಕು ಜಿಲ್ಲಾ ಮಟ್ಟದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಕರೆದಿದ್ದೀವಿ, ಮಂತ್ರಿನೂ ಇರ್ತಾರೆ, ನೀವು ಬರ್ಬೇಕು ಅಂತ ಹೇಳಿದ್ದಾರೆ. ಶಾಸಕರ ಹತ್ರ ಮಾತಾಡ್ತೀವಿ, ಮಂತ್ರಿ ಹತ್ರ ಮಾತಾಡ್ತೀವಿ. ಮಾತು ಕೊಟ್ಟು ಮಲೆನಾಡು ಜನ, ಮಲೆನಾಡಿನ ರೈತರನ್ನ ಮರ್ತಿದ್ದೀರಿ ಅಂತ ಮುಖ್ಯಮಂತ್ರಿಗೂ ನೇರವಾಗಿ ನಾವು ಹೇಳ್ತೀವಿ. ಆಗದೇ ಇದ್ರೆ ಡೆಲ್ಲಿವರೆಗೂ ಹೋಗ್ತೀವಿ. ಯಾಕಂದ್ರೆ ಮೋದಿಯವರು ಇಲ್ಲಿ ಬಂದಾಗ ಭಾಷಣ ಮಾಡಿದ್ರು, ವರದಳ್ಳಿ ಶ್ರೀಧರ ಸ್ವಾಮಿ, ಸಿಗಂದೂರು ಚೌಡೇಶ್ವರಿ, ಕೊಲ್ಲೂರು ಮೂಕಾಂಬಿಕಾ ಅನ್ಬಿಟ್ರು. ಯಾರೋ ಹೇಳ್ಕೊಟ್ರು, ಇದು ಹೇಳ್ಬಿಟ್ರೆ ಜನ ಪೂರ್ತಿ ನಿಮ್ ಕಡೆ ಆಗ್ಬಿಡ್ತಾರೆ ಅಂತ. ಹಂಗ್ ಹೇಳಿದ್ರೆ ದೇವ್ರ ಹೆಸರೆಲ್ಲ ಹೇಳಿದ್ರೆ ದೇವ್ರು ಅವ್ರಿಗೆ ಸೇರಿದ್ದಲ್ಲ, ನಮ್ಗ್ ಸೇರಿದ್ದು. ಹಂಗಾಗಿ ಅದ್ ಹೇಳಿದ್ರೆ ನಾವು ಸುಮ್ಮನೆ ಇರಲ್ಲ. ಮೋದಿ ಅವರಿಗೂ ಸಂಬಂಧ ಇದೆ. ಯಾಕಂದ್ರೆ ಶಿವಮೊಗ್ಗದಲ್ಲಿ ಅಲ್ಲಿ ಎಲೆಕ್ಷನ್ ಪ್ರಚಾರಕ್ಕೆ ಬಂದಾಗ ಮುಳುಗಡೆಯವರು ಅಡಿಕೆ ಬೆಳೆಗಾರರ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತ ಹೇಳಿದ್ರು, ಅವರು ಜವಾಬ್ದಾರರೇ ಇದು. ಹಂಗಾಗಿ ಎಲ್ಲರೂ ಬಗೆಹರಿಸ್ಬೇಕು. ಈಗ ಇವ್ರಿಗೆ ಒಂದ್ ನೀತಿ ಆದ್ರೆ ಶರಾವತಿ ಪಂಪ್ ಸ್ಟೋರೇಜಿಗೆ ಒಂದ್ ನೀತಿ. 1500 ಕೋಟಿ ಬಿಜೆಪಿಗೆ ಎಲೆಕ್ಷನ್ ಫಂಡ್ ಕೊಟ್ಟಿದ್ದಾರೆ, ಕಾಂಗ್ರೆಸ್ನವ್ರಿಗೆ 400 ಕೋಟಿ ಕೊಟ್ಟಿದ್ದಾರೆ. 12,000 ಮರ ಕಡಿಯಕ್ಕೆ ಶರಾವತಿ ಕಣಿವೆಯಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ. 2 ಮರ ಕಡಿದಿದ್ದಕ್ಕೆ ಕಾನೂರು ಕೋಟೆಯಲ್ಲಿ ಮುಳುಗಡೆಯವನಿಗೆ ಬೇಡಿ ಹಾಕಿದ್ರು ರೈತರಿಗೆ. ಅವ್ನ್ ಮೀನ್ ಹಿಡಿಯಕ್ ಹೋದ್ ಮಂಜಾತ್ ಸಂಪೋಡಿಗೆ ನಾಯಿಗೆ ಹೊಡೆದಂಗ್ ಹೊಡೆದ್ರು. ಈ ತರ ವೈಲ್ಡ್ ಲೈಫ್ ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವ್ರ ಕಾಲೇಜು, ಶೆಟ್ಟಿಹಳ್ಳಿ ಅಭಯಾರಣ್ಯ, ಅದನ್ನ ಕೈ ಬಿಡಬೇಕು ಅಂತ ಸಿದ್ದರಾಮಯ್ಯನವರು ನಿರ್ಣಯ ಮಾಡಿದ್ರು. ಡೆಲ್ಲಿಲೂ ತೀರ್ಮಾನ ಆಯ್ತು. ಅವ್ರ ಕಾಲೇಜ್ ಮಾತ್ರ ಫಾರೆಸ್ಟ್ ಇಂದ ತೆಗೆದ್ರು. ಬಡವರ ರೈತರಿಗೆ ಒಂದು ಕಾನೂನು, ರಾಜಕಾರಣಿಗಳ ಕಾನೂನು. ನಿಮ್ಮ ಒತ್ತುವರಿ ತೆಗೆಯೋದಾದ್ರೆ ಫಸ್ಟ್ ರಾಜಕಾರಣಿಗಳು ಒತ್ತುವರಿ ತೆಗೀರಿ. ಇಲ್ಲ ಇಲ್ಲ, ಯಾರು ಮುಖ್ಯಮಂತ್ರಿ ಆಗಿದ್ರು, ಯಾರು ಮಂತ್ರಿ ಆಗಿದ್ರು, ಯಾರು ಈಗ MP ಆಗಿದ್ದಾರೆ, ಯಾರು ಶಾಸಕರಾಗಿದ್ದಾರೆ, ಮಾಜಿ ಶಾಸಕರಿದ್ದಾರೆ. ಮಾಜಿ ಶಾಸಕರೇ ಮುಳುಗಡೆಯವರ ಜಮೀನನ್ನ ಒತ್ತುವರಿ ಮಾಡಿರೋ ಪ್ರಕರಣ ಇದೆ, ಕೇಸ್ ದಾಖಲಾಗಿದೆ, ಜನನೇ ಮುಳುಗಡೆಯವರು ಕೊಟ್ಟಿದ್ದಾರೆ. ಹೀಗೆ ಅದಕ್ಕೋಸ್ಕರ ಈ ಎಲ್ಲ.